Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ Beautiful ಹ್ಯಾಂಗಿಂಗ್ಸ್ನ ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಡೋರಿನ ಕೂಡ ಯಾವ ರೀತಿ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡದೆ ವಿಡಿಯೋನ ಶುರು ಮಾಡೋಣ. ಡ್ರೆಸ್ ಕಂಪ್ಲೀಟಾಗಿ ಸ್ಟಿಚ್ ಮಾಡಿದ್ಮೇಲೆ ನಮಗೆ ಸ್ವಲ್ಪ ಫ್ಯಾಬ್ರಿಕ್ ಉಳಿದಿರುತ್ತೆ. ಆ ಫ್ಯಾಬ್ರಿಕನ್ನು ಯೂಸ್ ಮಾಡಿಕೊಂಡು ನಾವು ಈ ರೀತಿ ಥ್ರೆಡ್ಸು ಮತ್ತು ಹ್ಯಾಂಗಿಂಗ್ಸ್ನ ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಅದಕ್ಕೋಸ್ಕರ ಇಲ್ಲಿ ಕ್ರಾಸ್ ಪೀಸನ್ನು ನೋಡಿ ಒಂದು ಇಂಚ್ ಇರೋಷ್ಟು ಈ ರೀತಿ ಎರಡು ಕ್ರಾಸ್ ಪೀಸ್ಗಳನ್ನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವು ಬಂದು ಥ್ರೆಡ್ಸ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೋಸ್ಕರ. ನಿಮಗೆ ಥ್ರೆಡ್ಸು ಎಷ್ಟು ಲೆಂತ್ ಬೇಕಾಗುತ್ತೋ ಅಷ್ಟು ಲೆಂತ್ಗೆ ಈ ರೀತಿ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋಬೇಕು. ಆ ಕಟ್ ಮಾಡ್ಕೊಂಡಿರೋ ಒಂದು ಪೀಸನ್ನು ತೊಗೊಂಡು ಸೀದಾ ಸೈಡ್ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ಉಲ್ಟಾ ಸೈಡ್ ಮೇಲ್ಗಡೆಗೆ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ತುಂಬ ಸಣ್ಣದಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಆಗಲೇ ನಿಮಗೆ ಡೋರಿ ತುಂಬ ಸಣ್ಣದಾಗಿ ಬರುತ್ತೆ ನೀವು ಇದನ್ನು ರಿವರ್ಸ್ ಮಾಡಿದಾಗ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಕಾಲು ಇಂಚ್ ಇರೋಅಷ್ಟು ಫ್ಯಾಬ್ರಿಕನ್ನು ಬಿಟ್ಟು ರಿಮೈನಿಂಗ್ ಏನು ಫ್ಯಾಬ್ರಿಕ್ ಇರುತ್ತೋ ಅದನ್ನು ಈ ರೀತಿ ಟ್ರಿಮ್ ಮಾಡ್ಕೊಬಿಡಿ. ಆಮೇಲೆ ಒಂದು ಸೂಜಿಗೆ ಈ ರೀತಿ ದಾರಾನ ಹತ್ತಿಸ್ಕೊಂಡು ನೋಡಿ, ಫಸ್ಟು ಒಂದು ಎಡ್ಜಲ್ಲಿ ಈ ರೀತಿ ದಾರಾನ ಲಾಕ್ ಮಾಡ್ಕೋಬೇಕು. ಈ ಲಾಕ್ ಮಾಡ್ಕೊಳ್ಳೋದು ಕಂಪಲ್ಸರಿ. ಆಮೇಲೆ ಈ ರೀತಿ ಲಾಕ್ ಮಾಡ್ಕೊಂಡ್ಮೇಲೆ ನಾವೇನು ಸ್ಟಿಚ್ ಮಾಡಿರ್ತೀವೋ ಅದರ ಸೂಜಿ ಮತ್ತು ದಾರಾನ ನೋಡಿ ಇದ್ರ ಮುಖಾಂತರ ನಾವು ಔಟ್ಸೈಡ್ ಬರೋ ಥರ ನೋಡ್ಕೋಬೇಕು. ನೋಡಿ ನೋಡಿ ಈಗ ಸೂಜಿ ಮತ್ತು ದಾರ ಅದರೊಳಗಡೆಯಿಂದ ನಾವು ಈ ರೀತಿ ಔಟ್ಸೈಡ್ ತೆಗೆದ್ಮೇಲೆ ಈಗ ನಾವೇನು ಫಸ್ಟಲ್ಲಿ ಒಂದು ನಾಟನ್ನು ದಾರದಿಂದ ಒಂದು ನಾಟ್ ಹಾಕ್ಕೊಂಡಿರ್ತೀವಿ, ಅಲ್ಲಿ ಈ ರೀತಿ ನಿಧಾನಕ್ಕೆ ರಿವರ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ನಿಧಾನಕ್ಕೆ ಅಲ್ಲಿ ಸ್ವಲ್ಪ ಗಂಟಿರುತ್ತೆ, ಬಿಡಿಸ್ಕೋಬೇಕು. ದಾರಾನ ಒಂದು ಕೈಯಲ್ಲಿ ಈ ರೀತಿ ಬಿಗಿಯಾಗಿ ಇಟ್ಕೊಂಡು ಇನ್ನೊಂದು ಕೈ ಸಹಾಯದಿಂದ ನಾವು ಈ ಫ್ಯಾಬ್ರಿಕನ್ನು ರಿವರ್ಸ್ ಮಾಡ್ಕೋಬೇಕು. ಈ ರೀತಿ ರಿವರ್ಸ್ ಮಾಡುವಾಗ ತುಂಬ ಹುಷಾರಾಗಿ ಮಾಡಬೇಕು. ನೀವೇನಾದರೂ ಆ ಥ್ರೆಡ್ಡನ್ನು ಫೋರ್ಸ್ಫುಲಿ ಎಳೆಯೋದು ಆ ಥರ ಏನಾದರೂ ಮಾಡಿದ್ರೆ ನಾವೇನು ನಾಟ್ ಹಾಕೊಂಡಿರ್ತೀವೋ ಅದು ಅದ್ರ ಸಮೇತ ಬಿಚ್ಕೊಂಬಂದ್ಬಿಡುತ್ತೆ ದಾರ. ತುಂಬ ಹುಷಾರಾಗಿ ನಾವು ಇದನ್ನು ರಿವರ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿ ಇದನ್ನು ರಿವರ್ಸ್ ಮಾಡ್ಕೊಳ್ಳಿ. ನೀವು ಅರ್ಜೆಂಟಲ್ಲಿ ಮಾಡೋಕ್ಕೋಗಿ ಮತ್ತೆ ಅದು ರಿವರ್ಸ್ ಮಾಡೋಕ್ಕಾಗದೆ ಕಿತ್ತೋಗೋದು ಆ ಥರ ಮಾಡಿದ್ರೆ ಮತ್ತೆ ನೀವು ಇನ್ನೊಂದು ಸಲ ಹೊಸದಾಗಿ ಸ್ಟಿಚ್ ಮಾಡಿ ಥ್ರೆಡ್ಡನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಎರಡೂ ಥ್ರೆಡ್ಡನ್ನು ಇದೇ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಾರ್ಬನ್ ಶೀಟ್ ಮೇಲೆ ನಾನು 5 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 5 ಇಂಚಸ್ಗೆ ಸೆಂಟರು 5 ಇಂಚಸ್ ಸೆಂಟ್ರು 2.5 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಸರ್ಕಲ್ ಶೇಪ್ ಬರೋ ಥರ ನಾನು 5 ಇಂಚಸ್ಸು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸರ್ಕಲ್ ಶೇಪನ್ನು ಹಾಕ್ಕೊಳ್ಳೋದಕ್ಕೋಸ್ಕರ ನಾನು ಈ ರೀತಿ 5 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನೇನು ಮಾರ್ಕ್ ಮಾಡ್ಕೊಂಡಿದ್ದೀನೋ ಅದ್ರ ಪ್ರಕಾರ ಈ ರೀತಿ ಸರ್ಕಲ್ ಶೇಪನ್ನು ಡ್ರಾ ಮಾಡಿಕೊಂಡೆ. ಈಗ ನಾನೇನು ಡ್ರಾ ಮಾಡ್ಕೊಂಡಿದ್ದೀನೋ ಅದ್ರ ಪ್ರಕಾರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಸರ್ಕಲ್ ಶೇಪ್ ಅನ್ನೋದು 5 ಇಂಚಸ್ ಇದೆ. ಈಗ ಉಳಿದಿರೋಂಥ ಫ್ಯಾಬ್ರಿಕನ್ನು ನಾನು ಈ ರೀತಿ ನೋಡಿ ಫೋಲ್ಡಿಂಗ್ಸನ್ನ ಹಾಕ್ಕೊಂಡು, ನೀವು ಒಂದೊಂದೇ ಫೋಲ್ಡಿಂಗ್ಸ್ ಮೇಲೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕಂದ್ರೆ ಟೈಮ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಫ್ಯಾಬ್ರಿಕ್ನ ಈ ಥರ 4 ಲೇಯರ್ ಆಗಿ ಇಲ್ಲ 8 ಲೇಯರ್ ಆಗಿ ಈ ರೀತಿ ಫ್ಯಾಬ್ರಿಕ್ನ ಫೋಲ್ಡ್ ಮಾಡಿಕೊಂಡು ನೀವೇನು ಈ ರೀತಿ ಸರ್ಕಲ್ ಶೇಪಲ್ಲಿ ನಾವು ಪೆನ್ನಿಂದ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅದ್ರ ಪ್ರಕಾರ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ನಾವು ನಮಗೆ ಬೇಕಾಗಿರೋ ಫ್ಯಾಬ್ರಿಕ್ಸ್ನೆಲ್ಲ ಕಟ್ ಮಾಡ್ಕೋಬೋದು. ನೋಡಿ, ಮತ್ತೆ ನಾನು ಫೋಲ್ಡಿಂಗ್ಸ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮತ್ತೆ ಸೇಮ್ ಅದೇ ಸರ್ಕಲ್ ಕಾರ್ಬನನ್ನು ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಫ್ಯಾಬ್ರಿಕ್ಸ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಈ ಹ್ಯಾಂಗಿಂಗ್ಸ್ನ ಸ್ಟಿಚ್ ಮಾಡಬೇಕಂದ್ರೆ ನಮಗೆ ಫ್ಯಾಬ್ರಿಕ್ ತುಂಬ ಜಾಸ್ತಿ ಇರಬೇಕಾಗುತ್ತೆ. ಫ್ಯಾಬ್ರಿಕ್ ಕಡಿಮೆ ಇದ್ದಾಗ ನಾವು ಈ ಥರ ಹ್ಯಾಂಗಿಂಗ್ಸ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನೋಡಿ, ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಫ್ಯಾಬ್ರಿಕ್ಸ್ನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವೋ ಆ ಫ್ಯಾಬ್ರಿಕ್ಸ್ನ ಈ ಥರ ಒಂದು ಊದುಬತ್ತಿನ ಹಚ್ಕೊಂಡು ಆ ಫ್ಯಾಬ್ರಿಕ್ ಎಡ್ಜಸ್ನ ಈ ರೀತಿ ಸುಟ್ಕೋಬೇಕು ಲೈಟಾಗಿ. ಈ ರೀತಿ ಸುಟ್ಕೊಳ್ಳೋ ಉದ್ದೇಶ ಒಂದೇ, ಈ ಫ್ಯಾಬ್ರಿಕ್ಸಿಂದ ದಾರ ಏನಿರುತ್ತೋ ಅದೆಲ್ಲ ಹೊರಗಡೆಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈ ರೀತಿ ಊದುಬತ್ತಿ ಸಹಾಯದಿಂದ ಎಡ್ಜಸ್ನ ಈ ರೀತಿ ಸುಟ್ಕೋಬೇಕು.
ಈ ರೀತಿ ಎಲ್ಲ ಫ್ಯಾಬ್ರಿಕ್ಗೂ ನಾವು ಊದುಬತ್ತಿ ಸಹಾಯದಿಂದ ಈ ಥರ ಎಡ್ಜಸ್ಗಳನ್ನ ಈ ರೀತಿ ಸುಟ್ಕೋಬೇಕು. ನೀವು ಈ ರೀತಿ ಸುಟ್ಕೊಳ್ಳಿಲ್ಲ ಅಂದರೆ ಫ್ಯಾಬ್ರಿಕ್ಕಿಂದ ದಾರಗಳೆಲ್ಲ ಬಂದುಬಿಡುತ್ತೆ. ಇದೇ ರೀತಿ ನಾನು ರೆಡಿ ಮಾಡಿಟ್ಕೊಂಡಿರೋ ಎಲ್ಲ ಫ್ಯಾಬ್ರಿಕ್ ಎಡ್ಜಸ್ಟ್ನ ಸುಟ್ಕೊಂಡಿದ್ದೀನಿ. ಈಗ ಒಂದು ಸೂಜಿಗೆ ವೈಟ್ ಕಲರ್ ಥ್ರೆಡ್ಡನ್ನು ಈ ರೀತಿ ಹತ್ತಿಸ್ಕೋಬೇಕು. ಈಗ ನಾವೇನು ಡೋರಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಒಂದು ಎಡ್ಜಲ್ಲಿ ಈ ರೀತಿ ಫಸ್ಟು ಮಡ್ಚ್ಕೊಂಡು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೋಬೇಕು.
ನಾವೇನು ರೆಡಿ ಮಾಡಿಟ್ಕೊಂಡಿದ್ದೀವೋ ಸರ್ಕಲ್ ಶೇಪ್ ಫ್ಯಾಬ್ರಿಕ್ನ ಫಸ್ಟ್ ಈ ರೀತಿ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಆನಂತರ ಸಮೋಸ ಫೋಲ್ಡಿಂಗ್ಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವೇನು ಥ್ರೆಡ್ಗೆ ಎಡ್ಜಲ್ಲಿ ಈ ರೀತಿ ನಾವೇನು ಸಮೋಸ ಫೋಲ್ಡಿಂಗಲ್ಲಿ ಫೋಲ್ಡ್ ಮಾಡ್ಕೊಂಡಿರ್ತೀವೋ ಅದನ್ನು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಒಂದು ನಾಟನ್ನು ಹಾಕ್ಕೋಬೇಕು. ಮತ್ತು ಇನ್ನೊಂದು ಫ್ಯಾಬ್ರಿಕನ್ನು ತೊಗೊಂಡು ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ನಾವೇನು ಸ್ಟಾರ್ಟಿಂಗಲ್ಲಿ ಸ್ಟಿಚ್ ಮಾಡಿದ್ವೋ ಅದ್ರ ಪಕ್ಕದಲ್ಲೇ ಇದನ್ನು ಕೂಡ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಮತ್ತೆ ಇನ್ನೊಂದು ಬೀಡ್ಸನ್ನು ಹತ್ತಿಸ್ಕೊಂಡು ಮತ್ತೆ ಫ್ಯಾಬ್ರಿಕ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಮತ್ತೆ ಅದರ ಪಕ್ಕದಲ್ಲೇ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೋಬೇಕು.
ಮತ್ತೆ ನಾನು ಇನ್ನೊಂದು ಬೀಡ್ಸನ್ನು ಹತ್ತಿಸ್ಕೊಂಡು ಮತ್ತೆ ಫ್ಯಾಬ್ರಿಕನ್ನು ಫೋಲ್ಡ್ ಮಾಡಿಕೊಂಡು ನೋಡಿ, ನಾನಿಲ್ಲಿ 4 ಪೆಟಲ್ಸ್ ಬರೋ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನೀಟಾಗಿ ಅದನ್ನು ಸ್ಟಿಚ್ ಮಾಡಿಕೊಂಡು ಒಂದು ನಾಟನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಒಂದು ಫ್ಲವರ್ಗೆ 4 ಪೆಟಲ್ಸ್ ಅನ್ನೋ ಥರ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ 1.5 ಇಂಚು ಗ್ಯಾಪ್ ಕೊಟ್ಟು ಮತ್ತೆ ಅದೇ ಥ್ರೆಡ್ಗೆ ಈ ರೀತಿ ಮೇಲೆಗಡೆ ಒಂದು ನಾಟನ್ನು ಹಾಕ್ಕೊಂಡು ಮತ್ತೆ ಒಂದು ಬೀಡ್ಸು ಮತ್ತು ಫ್ಯಾಬ್ರಿಕ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಪೆಟಲ್ ಸ್ಟಿಚ್ ಮಾಡಬೇಕಾದ್ರೂ ಈ ರೀತಿ ನಾಟನ್ನು ಹಾಕ್ಕೋಬೇಕು. ನಾಟು ಮತ್ತು ಒಂದು ಬೀಡ್ಸು ಒಂದು ಪೆಟಲ್ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಆ ಥ್ರೆಡ್ಗೆ ಸರ್ಕಲ್ ಶೇಪಲ್ಲಿ ನಾವು ಈ ರೀತಿ ಪೆಟಲ್ಸ್ನ ಸ್ಟಿಚ್ ಮಾಡ್ಕೋಬೇಕು. ಮತ್ತೆ ಒಂದು ಬೀಡ್ಸು ಮತ್ತು ಒಂದು ಪೆಟಲ್ಸ್ನ ಈ ರೀತಿ ರೆಡಿ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಪ್ರತಿ ಫ್ಲವರ್ಗೂ 4 ಪೆಟಲ್ಸ್ ಅನ್ನೋ ಥರ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ನಿಮ್ಮ ಹತ್ರ ಫ್ಯಾಬ್ರಿಕ್ ಜಾಸ್ತಿ ಇದ್ದು ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೂ ನೀವು ಸ್ಟಿಚ್ ಮಾಡ್ಕೋಬೋದು. ನಾನಿಲ್ಲಿ 4 ಪೆಟಲ್ಸ್ ಬರೋ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಮತ್ತೆ ಅಲ್ಲಿ ನಾಟನ್ನು ಹಾಕ್ಕೋಬೇಕು. ಈ ರೀತಿ ನೀವು ಥ್ರೆಡ್ಗೆ ಎಷ್ಟು ಪೆಟಲ್ಸ್ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು. ಕೆಲವರು ಹೆವಿ ಹ್ಯಾಂಗಿಂಗ್ಸ್ನ ಇಷ್ಟಪಡೋರು ಈ ರೀತಿ ಡಿಸೈನನ್ನು ಸ್ಟಿಚ್ ಮಾಡಿಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೀಡ್ಸ್ ನಿಮ್ಮ ಹತ್ರ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಸ್ಟಿಚ್ ಮಾಡ್ಕೋಬೋದು. ನನ್ನ ಹತ್ರ ವೈಟ್ ಕಲರ್ ಬೀಡ್ಸ್ ಇರೋದ್ರಿಂದ ನಾನು ಬೀಡ್ಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 1.5 ಇಂಚಿಗೆ ಗ್ಯಾಪ್ ಕೊಟ್ಟು ಮತ್ತೆ ಅಲ್ಲಿ ಥ್ರೆಡ್ಡಿಂದ ನಾಟನ್ನು ಹಾಕ್ಕೊಂಡು ಮತ್ತೆ ನಾನು ಈ ಪೆಟಲ್ಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಥ್ರೆಡ್ಗೆ 3 ಫ್ಲವರ್ಸ್ ಬರೋ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ 4-5 ಫ್ಲವರ್ಸ್ ಬರೋ ಥರ ಬೇಕಿದ್ದರೂ ಸ್ಟಿಚ್ ಮಾಡ್ಕೋಬೋದು. ಫ್ಯಾಬ್ರಿಕನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸರ್ಕಲ್ ಶೇಪಲ್ಲಿ ಥ್ರೆಡ್ಗೆ ನಾವು ಈ ಪೆಟಲ್ಸನ್ನು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡಿದ್ದಾದಮೇಲೆ ಕೊನೆಯಲ್ಲಿ ನಾವು ಥ್ರೆಡ್ಡಿಂದ ಲಾಕ್ ಮಾಡ್ಕೋಬೇಕು. ನಾನು ಇದೇ ರೀತಿ 2 ಥ್ರೆಡ್ಗಳಿಗೂ ಕೂಡ ಪೆಟಲ್ಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಹೆವಿಯಾಗಿ ನಾವು ಸಿಂಪಲ್ಲಾಗಿ ಹ್ಯಾಂಗಿಸ್ನ ಸ್ಟಿಚ್ ಮಾಡ್ಕೋಬೋದು ಅಂತ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಖಂಡಿತವಾಗ್ಲೂ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.